ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ ಸಾಲಿನ ಬಜೆಟ್ನ ಕೆಲವೊಂದು ಹಿಂಟ್ಗಳನ್ನು ನೋಡಿಕೊಂಡು ಬರೋಣ. ನಿನ್ನೆ ಮೋದಿ ಅವರ ಭಾಷಣದ ಕೆಲವೊಂದು ಹಿಂಟನ್ನು ನಾವು ನೋಡುತ್ತಾ ಬಂದರೆ ನಮಗೆ ಕೆಲವೊಂದು ವಿಷಯಗಳು ಅರಿವಾಗುತ್ತದೆ. ಅದರಲ್ಲಿ ಮಧ್ಯಮ ವರ್ಗದವರಿಗೆ ಇವತ್ತು ಶುಭ ಸುದ್ದಿಯನ್ನು ನೀಡುವುದಾಗಿ ಮೋದಿಯವರು ಹೇಳಿದ್ದರು. ಅದರ ಹಾಗೆ ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಬಜೆಟನ್ನು ಮಂಡಿಸಿದ್ದಾರೆ. ಬಜೆಟ್ನಲ್ಲಿ ಏನೇನು ಇದೆ ಎಂಬುದನ್ನು ತಿಳಿದುಕೊಳ್ಳುವ ಮುಂಚೆ ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಆದಾಯ ತೆರಿಗೆ ವಿನಾಯಿತಿ ಮಿತಿಯನ್ನು ಈಗಿರುವ ಏಳು ಲಕ್ಷ ರೂಪಾಯಿನಿಂದ ಹನ್ನೆರಡು ಲಕ್ಷ ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಎಪ್ಪತ್ತೈದು ಸಾವಿರ ರೂಪಾಯಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ನೊಂದಿಗೆ ಹನ್ನೆರಡು ಲಕ್ಷ ಎಪ್ಪತ್ತೈದು ಸಾವಿರವರೆಗೆ ಯಾವುದೇ ತೆರಿಗೆ ಇರುವುದಿಲ್ಲ. ತೆರಿಗೆ ಸ್ಲ್ಯಾಬಿನಲ್ಲೂ ಬದಲಾವಣೆ ಮಾಡಲಾಗಿದ್ದು, ಹತ್ತು ಲಕ್ಷ ರೂಪಾಯಿ ವಾರ್ಷಿಕ ಆದಾಯ ಇರುವವರಿಗೆ ಐವತ್ತು ಸಾವಿರ ರೂಪಾಯಿ, ಹದಿನೈದು ಲಕ್ಷ ರೂಪಾಯಿ ಆದಾಯ ಇರುವವರಿಗೆ ಮೂವತ್ತೈದು ಸಾವಿರ ರೂಪಾಯಿ ಹಾಗೂ ಇಪ್ಪತ್ತು ಲಕ್ಷ ವಾರ್ಷಿಕ ಆದಾಯ ಇರುವವರಿಗೆ ತೊಂಬತ್ತು ಸಾವಿರ ರೂಪಾಯಿ ಉಳಿತಾಯವಾಗಲಿದೆ. ಹೊಸದೆಹಲಿಯಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಶನಿವಾರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಅನ್ನು ಮಂಡಿಸಿದ್ದು, ಇದರಲ್ಲಿ ಮಧ್ಯಮ ವರ್ಗದವರಿಗೆ ಭಾರೀ ಸಿಹಿ ಸುದ್ದಿ ನೀಡಿದ್ದಾರೆ. ಹೊಸ ತೆರಿಗೆ ಪದ್ಧತಿಯ ಅಡಿಯಲ್ಲಿ ತೆರಿಗೆ ವಿನಾಯಿತಿ ಮಿತಿಯನ್ನು ಈಗಿರುವ ಏಳು ಲಕ್ಷ ರೂಪಾಯಿನಿಂದ ಹನ್ನೆರಡು ಲಕ್ಷ ರುಗೆ ಏರಿಕೆ ಮಾಡಿದ್ದು, ಎಪ್ಪತ್ತೈದು ಸಾವಿರ ರು ಸ್ಟ್ಯಾಂಡರ್ಡ್ ಡಿಡಕ್ಷನ್ನೊಂದಿಗೆ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ ರುವರೆಗೆ ಯಾವುದೇ ತೆರಿಗೆ ಇರುವುದಿಲ್ಲ. ಅಲ್ಲದೆ ತೆರಿಗೆ ಸ್ಲ್ಯಾಬಿನಲ್ಲೂ ಬದಲಾವಣೆ ಮಾಡಲಾಗಿದ್ದು, ಶೂನ್ಯ ತೆರಿಗೆ ಸ್ಲ್ಯಾಬ್ ಅನ್ನು ಈಗಿನ ಝೀರೋ ಪಾಯಿಂಟ್ ತ್ರೀ ಲಕ್ಷ ರೂಪಾಯಿನಿಂದ ಝೀರೋ ಪಾಯಿಂಟ್ ನಾಲ್ಕು ಲಕ್ಷ ರುಗೆ ಏರಿಕೆ ಮಾಡಲಾಗಿದೆ. ಜತೆಗೆ ಉಳಿದ ಸ್ಲ್ಯಾಬಿನಲ್ಲೂ ಬದಲಾಯಿಸಲಾಗಿದ್ದು, ಇಪ್ಪತ್ತೈದು ಪರ್ಸೆಂಟ್ ತೆರಿಗೆಯ ಸ್ಲ್ಯಾಬ್ ಅನ್ನು ಹೊಸದಾಗಿ ಪರಿಚಯಿಸಲಾಗಿದೆ. ಹೊಸ ತೆರಿಗೆ ಪದ್ಧತಿಯಡಿಯಲ್ಲಿ ಸ್ಲ್ಯಾಬ್ಗಳು ಹೀಗಿವೆ. ನಾಲ್ಕು ಲಕ್ಷದವರೆಗೂ ಯಾವುದೇ ತೆರಿಗೆ ಇರುವುದಿಲ್ಲ. ನಾಲ್ಕರಿಂದ ಎಂಟು ಲಕ್ಷದವರೆಗೂ ಐದು ಪರ್ಸೆಂಟ್, ಎಂಟು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೂ ಹತ್ತು ಪರ್ಸೆಂಟ್, ಹನ್ನೆರಡು ಲಕ್ಷದಿಂದ ಹದಿನಾರು ಲಕ್ಷದವರೆಗೂ ಹದಿನೈದು ಪರ್ಸೆಂಟ್, ಹದಿನಾರು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೂ ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೂ ಇಪ್ಪತ್ತೈದು ಪರ್ಸೆಂಟ್, ಇಪ್ಪತ್ತು ಲಕ್ಷದ ಅಧಿಕ ಮೂವತ್ತು ಪರ್ಸೆಂಟ್ ತೆರಿಗೆಯನ್ನು ಪಾವತಿ ಮಾಡಬೇಕಾಗುತ್ತದೆ. ಇದರಲ್ಲಿ ಸ್ವಲ್ಪ ಗೊಂದಲವಿದೆ, ಅದನ್ನು ಮುಂದೆ ನೋಡೋಣ. ಸದ್ಯ ಹನ್ನೆರಡು ಲಕ್ಷ ರೂಪಾಯಿ ವಾರ್ಷಿಕ ಆದಾಯ ಇರುವವರು ಎಂಬತ್ತು ಸಾವಿರ ರು ತೆರಿಗೆ ಪಾವತಿಸಬೇಕಾಗಿದೆ. ಆದರೆ ಇದೀಗ ವಿನಾಯಿತಿ ಮಿತಿ ಏರಿಕೆ ಮಾಡುವುದರಿಂದ ಇವರು ಯಾವುದೇ ತೆರಿಗೆಯನ್ನು ಪಾವತಿ ಮಾಡಬೇಕಾಗಿಲ್ಲ. ಸದ್ಯ ಹತ್ತು ಲಕ್ಷ ರೂಪಾಯಿ ವಾರ್ಷಿಕ ಆದಾಯ ಇರುವವರು ಐವತ್ತು ಸಾವಿರ ರು ತೆರಿಗೆ ಪಾವತಿಸಬೇಕಾಗಿದ್ದರೆ ಇನ್ನು ಮುಂದೆ ಯಾವುದೇ ತೆರಿಗೆ ಪಾವತಿಸಬೇಕಾಗಿಲ್ಲ. ಹೀಗಾಗಿ ವರ್ಷಕ್ಕೆ ಐವತ್ತು ಸಾವಿರ ರು ಉಳಿದಂತಾಗುತ್ತದೆ. ಇನ್ನು ಹದಿನೈದು ಲಕ್ಷ ರೂಪಾಯಿ ವಾರ್ಷಿಕ ಆದಾಯ ಇರುವವರು ಒಂದು ಲಕ್ಷ ನಲವತ್ತು ಸಾವಿರ ರು ಬದಲಾಗಿ ಇನ್ನು ಮುಂದೆ ಕೇವಲ ಒಂದು ಲಕ್ಷ ಐದು ಸಾವಿರ ರೂಪಾಯಿ ತೆರಿಗೆ ಪಾವತಿಸಬೇಕಾಗಿದೆ.
ಇವರಿಗೆ ಮೂವತ್ತು ಸಾವಿರ ರೂಪಾಯಿ ಉಳಿತಾಯವಾಗಲಿದೆ. ಇಪ್ಪತ್ತು ಲಕ್ಷ ರೂಪಾಯಿ ವಾರ್ಷಿಕ ಆದಾಯ ಇರುವವರು ಸದ್ಯ ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ತೆರಿಗೆ ಪಾವತಿಸಬೇಕಾಗಿದ್ದರೆ ಇನ್ನು ಮುಂದೆ ಎರಡು ಲಕ್ಷ ರೂಪಾಯಿ ಪಾವತಿಸಬೇಕು. ಇವರಿಗೆ ತೊಂಬತ್ತು ಸಾವಿರ ರೂಪಾಯಿ ವಾರ್ಷಿಕ ಉಳಿತಾಯವಾಗಲಿದೆ. ಏನೇ ಆಗಲಿ, ಮಧ್ಯಮ ವರ್ಗದವರಿಗೆ ಇದು ತುಂಬ ಲಾಭದಾಯಕವಾಗಲಿದೆ. ಏಕೆಂದರೆ ಹತ್ತು ಲಕ್ಷ ಪೇಮೆಂಟ್ ಪಡೆಯುವವರು ತುಂಬ ಜನ ನಮ್ಮ ಕರ್ನಾಟಕ ಹಾಗೂ ಭಾರತದಾದ್ಯಂತ ಇದ್ದಾರೆ. ಇವರಿಗೆ ಸ್ವಲ್ಪ ರಿಲ್ಯಾಕ್ಸ್ನೆಸ್ ಸಿಗುವಂತಾಗಿದೆ. ಕುಸಿಯುತ್ತಿರುವ ಆರ್ಥಿಕತೆಯನ್ನು ಮೇಲೆತ್ತುವಲ್ಲಿ ಮೋದಿ ಸರ್ಕಾರವು ಒಂದು ದಾಪುಕಾಲನ್ನ ಇಟ್ಟಿದೆ. ಏನೇ ಆಗಲಿ, ಭಾರತದ ಆರ್ಥಿಕತೆಯು ಉನ್ನತ ಸ್ಥಿತಿಗೆ ಹೋಗಲಿ ಎಂಬುದು ನಮ್ಮೆಲ್ಲರ ಆಶಯ. ಹೇಳುವವರು ಏನು ಬೇಕಾದರೂ ಹೇಳಲಿ, ಆದರೆ ಭಾರತದ ಆರ್ಥಿಕತೆಯು ಬೇರೆ ದೇಶಕ್ಕೆ ಹೋಲಿಕೆ ಮಾಡಿದರೆ ಭಾರತವು ಸ್ವಲ್ಪ ಮುಂಚೂಣಿಯಲ್ಲಿ ಇದೆ. ಅದಕ್ಕೆಲ್ಲವೂ ಕಾರಣ ಈಗಿರುವ ಸರಕಾರ ಎನ್ನುವುದರಲ್ಲಿ ಯಾವುದು ಎರಡು ಮಾತಿಲ್ಲ. ಭಾರತದ ಹಣದುಬ್ಬರದಲ್ಲಿ ತುಂಬ ವ್ಯತ್ಯಾಸಗಳು ಕಂಡುಬರುತ್ತಿದೆ. ಇದಕ್ಕೆ ಕಾರಣ ಕೊಂಡುಕೊಳ್ಳುವವನಲ್ಲಿ ಹಣದ ಕೊರತೆ. ಇದನ್ನು ಹೆಚ್ಚಿಸುವಲ್ಲಿ ನಮ್ಮ ಮೋದಿ ಸರ್ಕಾರವು ಒಂದು ದಾಪುಗಾಲನ್ನು ಇಟ್ಟಿದೆ. ಕೊಂಡುಕೊಳ್ಳುವವನು ಜಾಸ್ತಿಯಾದರೆ ಮಾತ್ರ ಆರ್ಥಿಕ ವಲಯವು ತುಂಬ ಉನ್ನತ ಗತಿಯನ್ನು ಸಾಗುತ್ತದೆ. ಇಲ್ಲವಾದಿದ್ದರೆ ಅದು ನೆಲಕಚ್ಚಿ ಹೋಗುವುದರಲ್ಲಿ ಎರಡು ಮಾತಿಲ್ಲ. ಆಟೋಮೊಬೈಲ್ ವಲಯವಂತೂ ತುಂಬ ಕೆಳಗಡೆ ಬಂದು ನಿಂತಿದೆ. ಇದಕ್ಕೆ ಕಾರಣ ಕೊಂಡುಕೊಳ್ಳುವವನ ಶಕ್ತಿಯು ಕಡಿಮೆ ಆಗುತ್ತಿದೆ ಎಂದರ್ಥ. ಏನೇ ಆಗಲಿ, ದೇಶದ ಆರ್ಥಿಕತೆಗೆ ನಮ್ಮೆಲ್ಲರ ಆರ್ಥಿಕ ನೆರವು ಇದೆ ಎಂಬುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇವೆ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.